ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರುವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಮನೆಯ ಒಂದು ಮುಖ್ಯ ಡೋರು, ನಮ್ಮ ಒಂದು ಬಾಗಿಲಿಗೆ ನಾವು ಈ ಒಂದು ಚಿಹ್ನೆಯನ್ನು ಬರೆಯೋದ್ರಿಂದ ಏನೆಲ್ಲ ಒಂದು ಫಲಗಳು ಲಭಿಸುತ್ತೆ, ಏನೆಲ್ಲ ಒಂದು ಉಪಯೋಗ ಇದೆ ಅನ್ನೋದನ್ನು ನೋಡೋಣ. ಹಾಗೆ ಕಪ್ಪು ಸಾಸಿವೆಯನ್ನು ಸಹ ನಾವು ಯಾವ ರೀತಿ ಉಪಯೋಗಿಸ್ಕೋಬೇಕು ಅನ್ನೋದನ್ನು ನೋಡೋಣ. ನಾವು ಈಗ ನೋಡಿ, ಒಂದು ಸ್ವಲ್ಪನೇ ನೀರನ್ನು ತಗೊಳ್ತಾ ಇದ್ದೀನಿ. ನೀರಿನ ಬದಲಾಗಿ ಆ ಹಾಲನ್ನು ತಗೋಬೋದು ಅಥವಾ ರೋಸ್ ವಾಟರನ್ನು ಸಹ ತಗೋಬೋದು. ಅದಕ್ಕೆ ಒಂದು ಸ್ವಲ್ಪನೇ ನಾನು ಕರ್ಪೂರವನ್ನು ಹಾಕ್ತಾಯಿದ್ದೀನಿ, ಪಚ್ಚ ಕರ್ಪೂರ. ಪೂಜೆ ಕರ್ಪೂರ ಇದ್ದರೆ ಅದನ್ನು ಸಹ ಸೇರಿಸ್ಕೋಬೋದು, ನಾವು ಪೂಜೆಗೆ ಉಪಯೋಗಿಸ್ಕೊಳ್ತೀವಿ ನೋಡಿ ಅದು. ಈಗ ಒಂದು ಸ್ವಲ್ಪ ಜಾವದ್ ಪೌಡರನ್ನು ಸಹ ಯೂಸ್ ಮಾಡ್ತಾಯಿದ್ದೀನಿ. ಜಾವದ್ ಪೌಡರ್ ಅನ್ನುವಂಥದ್ದು ಒಂದು ತುಂಬಾ ಸ್ಮೆಲ್ ಚೆನ್ನಾಗಿರುತ್ತೆ, ಪೂಜೆಗೆ ಉಪಯೋಗಿಸ್ತೀವಿ. ಇದನ್ನು ನಾವು ಒಂದು ಮಂಗಳಕರ ಅಂತಲೂ ಸಹ ಒಂದು ನಾವು ಕರಿಬಹುದು. ಲಕ್ಷ್ಮಿಗೆ ತುಂಬಾ ಒಂದು ಇಷ್ಟ ಅಂತ ಹೇಳ್ತಾರೆ. ಈ ಒಂದು ಸ್ಮೆಲ್ ಇರೋದ್ರಿಂದ ಮನೆಯಲ್ಲಿ ಸ್ಮೆಲ್ಲು ಚೆನ್ನಾಗಿ ಬರ್ತಾ ಇರುತ್ತೆ. ಇದನ್ನ ಇನ್ನು ಏನಕ್ಕೆಲ್ಲ ಯೂಸ್ ಮಾಡ್ಬೋದು, ಯಾವುದ್ರಲ್ಲೆಲ್ಲ ಮಿಕ್ಸ್ ಮಾಡ್ಬೋದು ಅನ್ನೋದನ್ನು ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ಸಾಧ್ಯ ಆದರೆ ಶೇರ್ ಮಾಡ್ತೀನಿ. ಅದಕ್ಕೆ ಒಂದು ಸ್ವಲ್ಪನೇ ಕುಂಕುಮವನ್ನು ಸೇರಿಸ್ತಾ ಇದ್ದೀನಿ ನಾನು. ಇದು ಒಂದು ಸ್ವಲ್ಪ ನೀರು ಜಾಸ್ತಿ ಆಯಿತು, ಸ್ವಲ್ಪನೇ ಸೇರಿಸ್ಕೋಬೇಕಾಗಿತ್ತು ನಾನು, ನೀರು ಜಾಸ್ತಿ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಕುಂಕುಮವನ್ನು ಜಾಸ್ತಿನೇ ಸೇರಿಸ್ತಾ ಇದ್ದೀನಿ. ನೀರನ್ನು ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ, ಸೇರಿಸ್ಕೊಳ್ಳಿ ನೀವು, ಅಥವಾ ಮಿಕ್ಕಿದ್ರೂ ಏನು ಇದೇನು ವೇಸ್ಟ್ ಆಗೋದಿಲ್ಲ, ನಾವು ಪೂಜೆಗೆ ಉಪಯೋಗಿಸ್ಕೋಬೋದು ಇದನ್ನು, ನಾವು ಏನು ವೇಸ್ಟ್ ಆಗೋದಿಲ್ಲ ಇದು. ಬನ್ನಿ, ಈಗ ಇವೆರಡನ್ನು ನಾವು ಉಪಯೋಗಿಸ್ಕೊಂಡು ನಮ್ಮ ಮನೆಯ ಒಂದು ಮೇನ್ ಡೋರ್ ಹತ್ರ, ಮೇನ್ ಡೋರಿಗೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಈ ರೀತಿ ಮಾಡುವುದರಿಂದ ಒಂದು ನಮ್ಮ ಮನೆಯಲ್ಲಿರುವಂತಹ ಒಂದು ನೆಗೆಟಿವಿಟಿ ತುಂಬಾ ಕಡಿಮೆ ಆಗುತ್ತೆ, ಲಕ್ಷ್ಮಿ ನೆಲೆಸ್ತಾಳೆ ನಮ್ಮ ಮನೆಯಲ್ಲಿ ಅಂತ ಹೇಳ್ಬೋದು. ನೋಡಿ, ನಮ್ಮ ಒಂದು ಮೇನ್ ಡೋರಿನ ಹೊಸ್ತಿಲಿಗೆ ನಾವು ಯಾವಾಗಲೂ ಅಷ್ಟೇ ಪ್ರತಿನಿತ್ಯ ಬೆಳಿಗ್ಗೆನೇ ನಾವು ಹೊಸ್ತಿಲನ್ನು ಎಲ್ಲ ತೊಳೆದು ಅದನ್ನ ಒರೆಸಿ ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಬೇಕು, ರಂಗೋಲಿಯನ್ನು ಹಾಕಬೇಕು. ಒಂದು ಚಿಕ್ಕದಾದರೂ ಪರವಾಗಿಲ್ಲ, ಪ್ರತಿನಿತ್ಯ ರಂಗೋಲಿಯನ್ನು ಹಾಕಬೇಕು. ಹಾಗೆ ಹಳೆಯದನ್ನು ಬಿಡಬೇಡಿ, ಪ್ರತಿನಿತ್ಯ ಅದನ್ನು ತೆಗೆದು ಒರೆಸ್ಬಿಟ್ಟು ಬೇರೆಯದನ್ನು ಹಾಕಬೇಕು. ನಾವು ಹಳೆಯದನ್ನೆಲ್ಲ ಬಿಡೋದಕ್ಕೆ ಹೋಗಬಾರ್ದು ನಾವು. ಆನಂತರ ಬಂದುಬಿಟ್ಟು ನಮ್ಮ ಒಂದು ಮೇನ್ ಡೋರಿಗೆ ನಾವು ನೋಡಿ, ನಮ್ಮ ಒಂದು ಮೇನ್ ಡೋರ್ ಇರುತ್ತೆ ನೋಡಿ, ಅದಕ್ಕೆ ನಾವು ಈ ಒಂದು ಚಿಹ್ನೆಯನ್ನು ಬರಿಬೇಕಾಗುತ್ತದೆ. ನಾವು ಮೊದಲು ಅದನ್ನು ಒಂದು ಸ್ವಲ್ಪನೇ ಎಲ್ಲ ಒರೆಸ್ಕೋಬೇಕು, ಚೆನ್ನಾಗೆಲ್ಲ ಒರೆಸ್ಕೊಂಡು ಈ ಒಂದು ನಾವು ಏನೆಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀವಿ ನೋಡಿ, ಕುಂಕುಮದ ಜೊತೆಗೆ ಕರ್ಪೂರ, ಜಾವದ ಪೌಡರನ್ನು, ಅದನ್ನು ನಾವು ಅದರಲ್ಲಿ ನಾವು ಈ ಒಂದು ಚಿಹ್ನೆಯನ್ನು ಬರಿಬೇಕಾಗುತ್ತದೆ ನೋಡಿ. ನಾನು ಹಳೆ ಫಸ್ಟ್ ನಾನು ಬರೆದಿದ್ದೆ, ನಾನು ಡೋರೆಲ್ಲ ಮಾರ್ಕ್ ಕಾಣ್ತಾ ಇದೆ ನೋಡಿ. ಕುಂಕುಮ ಈಗೆಲ್ಲ ಬರುವಂಥ ಕುಂಕುಮಗಳು ಕೆಮಿಕಲ್ ಮಿಕ್ಸ್ ಇರ್ತವೆ, ಹಾಗಾಗಿಬಿಟ್ಟು ಕಲೆ ಅನ್ನುವಂಥದ್ದು ನಾವು ಕೈಯಲ್ಲಿ ಹಚ್ಚಿರ್ತೀವಿ ನೋಡಿ, ಆ ಬೆರಳಲ್ಲಿರುವಂಥ ಕಲೆನೂ ಹೋಗೋದಿಲ್ಲ. ಹೊಸ್ತಿಲಿಗೆ ಬಾಗಿಲಿಗೆ ಹಚ್ಚಿದರೆ ಅದು ಕಲೆನೂ ಹೋಗೋದಿಲ್ಲ.
ಅದು ಹಾಗೆ ಒಂದು ಸ್ವಲ್ಪ ಕಲೆ ಉಳಿಯುತ್ತೆ ಅದು, ಯಾಕೆಂದರೆ ಕೆಮಿಕಲ್ ತುಂಬಾ ಮಿಕ್ಸ್ ಮಾಡಿರ್ತಾರೆ. ಅದರಿಂದ ನೋಡಿ ನಾನು ನನ್ನ ಬೆರಳು ಎಷ್ಟು ಕಲರ್ ಬಂದಿದೆ, ಈ ರೀತಿಯಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿದ್ದೀನಿ. ನಾನು ಒಂದೇ ಕೈಯಲ್ಲಿ ವೀಡಿಯೋನ ಮಾಡ್ತಾಯಿದ್ದೆ, ಹಾಗಾಗಿಬಿಟ್ಟು ಬರೆದಿದ್ದಾದಮೇಲೆ ವೀಡಿಯೋವನ್ನು ತೋರಿಸ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಸ್ವಸ್ತಿಕ್ ಚಿಹ್ನೆಯನ್ನು ಡೈರೆಕ್ಟಾಗಿ ಈ ರೀತಿ ಬರೀಬೇಕು. ಈ ಥರ ಪ್ಲಸ್ ಥರ ಹಾಕಿಬಿಟ್ಟು ಆಮೇಲೆ ಆ ಕಡೆ ಈ ಕಡೆ ಎಲ್ಲ ಸೇರಿಸೋದಕ್ಕೆ ಹೋಗಬಾರ್ದು. ನಂತರ ನೋಡಿ ಅರಿಶಿಣವನ್ನು ಹಚ್ಚಿದ್ದೀನಿ ನಾನು, ಎಲ್ಲನೂ ಸಹ ಒಂದು ಮೂಲೆಗಳಿಗೆ ಅರಿಶಿಣವನ್ನು ಹಚ್ಚಿದ್ದೀನಿ. ಈ ರೀತಿ ಒಂದು ನಮ್ಮ ಮೇನ್ ಡೋರಿಗೆ ನಾವು ಯಾವಾಗ ಬರೀಬೇಕು ಅಂದರೆ ಅಮಾವಾಸ್ಯೆ, ಪ್ರತಿ ತಿಂಗಳು ಅಮಾವಾಸ್ಯೆ ನಾಳೆ ಅಂದರೆ ಇವತ್ತಿನ ದಿವಸ ನಾವು ಅದನ್ನೆಲ್ಲ ಮತ್ತೆ ಒರೆಸಿಬಿಟ್ಟು ಅಮಾವಾಸ್ಯೆ ದಿನ ಹೊಸದಾಗಿ ಈ ರೀತಿ ಬರ್ಕೋಬೇಕಾಗುತ್ತದೆ. ತಿಂಗಳಿಗೆ ಒಂದು ಸಾರಿ ನಾನು ಬರೀತೀನಿ, ಅಥವಾ ಹುಣ್ಣಿಮೆ ದಿನವೂ ಸಹ ಬರೀಬಹುದು. ಅಮಾವಾಸ್ಯೆ ಹುಣ್ಣಿಮೆ 15 ದಿನಕ್ಕೊಂದು ಸಾರಿನೂ ಸಹ ಒರೆಸಿ ಚೇಂಜ್ ಮಾಡಿ ಬರೀಬಹುದು. ಈ ರೀತಿ ಬರೆದ್ರೆ ತುಂಬಾ ಒಂದು ಶುಭ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲಿ ಒಂದು ಲಕ್ಷ್ಮಿ ನೆಲೆಸ್ತಾಳೆ. ನಾವು ಎಲ್ಲಾದರೂ ಹೊರಗಡೆ ಹೋಗುವಾಗ ಬರುವಾಗ ಇದನ್ನು ನಾವು ಬಾಗಿಲ ಮೇಲೆ ಈ ಒಂದು ಚಿಹ್ನೆಯನ್ನು ನಾವು ನೋಡ್ತಾ ಇದ್ದರೆ ಒಂದು ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಬರುತ್ತದೆ. ನಾವು ಹೋದ ಕೆಲಸ ಕಾರ್ಯಗಳು ನೆರವೇರ್ತವೆ. ನಮ್ಮ ಮನೆಗೆ ಒಂದು ದೃಷ್ಟಿದೋಷ, ಅದರಲ್ಲೂ ಕಣ್ಣು ದೃಷ್ಟಿ, ನರ ದೃಷ್ಟಿ ಅನ್ನುವಂಥದ್ದು ಒಂದು ಏನಂತ ಹೇಳ್ತೀವಿ, ತಟ್ಟುವುದಿಲ್ಲ, ಒಂದು ನರದೃಷ್ಟಿ ಅಂತ ಹೇಳ್ಬೋದು. ಮನೆಯಲ್ಲಿ ಒಂದು ಲಕ್ಷ್ಮಿ ನೆಲೆಸೋದಕ್ಕೆ ಸಾಧ್ಯ ಆಗುತ್ತದೆ. ಒಂದು ನರದೃಷ್ಟಿ ಅನ್ನುವಂಥದ್ದು ಹತ್ರನೂ ಸಹ ಸುಳಿಯೋದಿಲ್ಲ ಅಂತ ಹೇಳ್ಬೋದು. ಈ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯುವುದರಿಂದ ಸ್ವಸ್ತಿಕ್ ಎನ್ನುವಂಥದ್ದೇ ಒಂದು ಶುಭದ ಸಂಕೇತ. ಇದನ್ನು ನಾವು ಒಂದು ಕುಂಕುಮದಲ್ಲಿ ಬರೆದ್ರೆ ನಮ್ಮ ಮನೆಗೆ ಎಂಥದ್ದೇ ಒಂದು ನೆಗೆಟಿವಿಟಿ ಅನ್ನುವಂಥದ್ದು ಇರೋದಿಲ್ಲ ನಮ್ಮ ಮನೆಯಲ್ಲಿ ಅಂತ ಹೇಳ್ಬೋದು ಸ್ನೇಹಿತರೆ. ತುಂಬಾ ಒಳ್ಳೆಯದಾಗುತ್ತದೆ. ನಾನು ತುಂಬ ದಿವಸಗಳಿಂದ ಈ ರೀತಿಯಾಗಿ ಬರೀತಾ ಇದ್ದೀನಿ, ನೀವು ಸಹ ಟ್ರೈ ಮಾಡಿ ನೋಡಿ. ತುಂಬಾ ಮನೆಯಲ್ಲಿ ಒಂದು ಆರ್ಥಿಕ ಪರಿಸ್ಥಿತಿ ತುಂಬಾ ಒಂದು ಹಣ ಬರ್ತಾ ಇರುತ್ತೆ, ಕೈಯಲ್ಲಿ ನಿಲ್ತಾ ಇರಲ್ಲ, ತುಂಬ ಕಷ್ಟ. ಸಾಕಷ್ಟು ಹಣ ಬರ್ತಾ ಇರುತ್ತೆ, ಒಂದು 100 ರೂಪಾಯಿ ಬಂದರೆ 150 ರೂಪಾಯಿ ಖರ್ಚು ಈ ರೀತಿ ಆಗ್ತಾ ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ನಾವು ಏನು ಮಾಡಬೇಕಂದ್ರೆ ನೋಡಿ, ಕಪ್ಪು ಸಾಸಿವೆಯನ್ನು ಸ್ವಲ್ಪ ನಮ್ಮ ಒಂದು 3 ಬೆರಳಲ್ಲಿ ಎಷ್ಟು ಆಗುತ್ತೋ ಅಷ್ಟನ್ನು ತಗೊಂಡು ನಾವು ನಮ್ಮ ಒಂದು ಒಳಗಡೆ ನಾವು ಮ್ಯಾಟನ್ನು ಏನು ಹಾಕಿರ್ತೀವಿ ನೋಡಿ ಬಾಗಿಲ ಹತ್ತಿರ, ಆ ಒಂದು ಮ್ಯಾಟ್ ಕೆಳಗಡೆ ನಾವು ಹಾಕಬೇಕಾಗುತ್ತದೆ. ಪ್ರತಿನಿತ್ಯ ಬೆಳಿಗ್ಗೆ ನೆಲ ಒರೆಸಿದ್ದಾದಮೇಲೆ ಹಾಕಿ ನಂತರ ಇದನ್ನು ನಾವು ಸಂಜೆ ಕಸ ಗುಡಿಸುವಾಗ ಇದನ್ನು ತೆಗೆದು ಹೊರಗಡೆ ಹಾಕುವಂಥ ಕೆಲಸವನ್ನು ಮಾಡಬೇಕು. ಪ್ರತಿನಿತ್ಯ ಈ ರೀತಿ ಮಾಡಿದರೆ ನಮ್ಮ ಮನೆಯಲ್ಲಿರುವಂಥ ನೆಗೆಟಿವಿಟಿ, ಕಣ್ಣು ದೃಷ್ಟಿ ದೋಷ, ಮಾಟ ಮಂತ್ರ ಈ ಥರದ್ದು ಏನೇ ಇದ್ದರೂ ಸಹ ಎಲ್ಲನೂ ಕಡಿಮೆ ಆಗಿ ನಿವಾರಣೆಯಾಗಿ ಒಂದು ಆರ್ಥಿಕ ಸ್ಥಿತಿ ಅನ್ನುವಂಥದ್ದು ಉತ್ತಮ ಆಗುತ್ತದೆ. ಆಮೇಲೆ ಒಂದು ನಾವು ಯಾವಾಗಲೂ ಅಷ್ಟೇ ಮನೆಯ ಒಳಗಡೆ ನಾವು ಬಾಗಿಲಿನ ಹತ್ರ ಈ ರೀತಿಯ ಆಗಿರುವಂತಹ ಕೆಂಪು ಕಲರಿನ ಒಂದು ಮ್ಯಾಟನ್ನು ಹಾಕಬೇಕು. ಈ ಮ್ಯಾಟನ್ನು ಹಾಕಿದರೂ ಅಷ್ಟೇ ಒಂದು ದೃಷ್ಟಿದೋಷ ಅನ್ನುವಂತಹದ್ದು ಒಂದು ಆಗುವುದಿಲ್ಲ ಮನೆಯಲ್ಲಿ ಅಂತ ಹೇಳ್ತಾರೆ ಸ್ನೇಹಿತರೆ. ಸೊ ನನಗೆ ತಿಳಿದಿರುವಂತಹ ಒಂದು ಚಿಕ್ಕ ಒಂದು ಮಾಹಿತಿ ಅಂತ ಹೇಳ್ಬೋದು.
ಈ ಒಂದು ಚಿಕ್ಕ ಮಾಹಿತಿಯನ್ನು
ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನೀವು ಸಹ ಈ ರೀತಿಯಲ್ಲಿ ಒಂದು ಟ್ರೈ ಮಾಡಿ. ನಾನು ತುಂಬ ದಿನಗಳಿಂದನೂ ಈ ರೀತಿ ಮಾಡ್ತಾ ಇದ್ದೀನಿ, ನಮಗೂ ಸಹ ತುಂಬಾ ಒಳ್ಳೆಯದಾಗಿದೆ. ಮನೆಯಲ್ಲಿ ಒಂದು ಲಕ್ಷ್ಮಿ ನೆಲೆಸಿ ನಮ್ಮ ಆರ್ಥಿಕ ಪರಿಸ್ಥಿತಿ ಉತ್ತಮಗೊಳ್ಳುತ್ತದೆ. ಸಾಲದ ಸಮಸ್ಯೆ ಇದ್ದರೆ ಅದು ನಿವಾರಣೆ ಆಗುತ್ತದೆ ಅಂತ ಹೇಳ್ತಾ, ಈ ರೀತಿ ಒಂದು ಬಾಗಿಲ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ನಾವು ಬರೆಯೋದ್ರಿಂದ ತುಂಬಾ ಒಳ್ಳೆಯದು. ನೀವು ಸಹ ಬರೆದು ನೋಡಿ, ಸ್ವಲ್ಪ ದಿನಗಳಲ್ಲಿಯೇ ಒಂದು ನಿಮಗೆ ಒಂದು ರಿಸಲ್ಟ್ ಗೊತ್ತಾಗುತ್ತದೆ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.